ನಮಸ್ಕಾರ ವೀಕ್ಷಕರೇ, welcome back to my channel Kannada talkies. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Gruhalakshmi yojane ಯ ಹದಿನಾಲ್ಕನೇ ಕಂತಿನ ಹಣ ಬಿಡುಗಡೆಯ ಬಗ್ಗೆ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಪೂರ್ತಿ ಮಾಹಿತಿಯನ್ನು ತಿಳಿಯಲು ಯಾರು ಕೂಡ ಈ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋವನ್ನು ನೋಡಿ. ರಾಜ್ಯದ ಹೆಚ್ಚಿನ ಮಹಿಳೆಯರಿಗೆ ಹದಿಮೂರನೇ ಕಂತಿನ ಗೃಹಲಕ್ಷ್ಮಿ ಹಣ ಬಂದಿತ್ತು. ಇನ್ನು ಎಲ್ಲರೂ ಹದಿನಾಲ್ಕನೇ ಕಂತಿನ ಹಣದ ಬಿಡುಗಡೆಗೆ ಕಾಯುತ್ತಿದ್ದರು. ಎಂದಿನಂತೆ ಈ ಸಲವೂ ಹಣ ಬಿಡುಗಡೆ ಸ್ವಲ್ಪ ಲೇಟಾಗಿಯೇ ಆಗಿದೆ. ಇದೇ ಕಾರಣಕ್ಕೆ ಮತ್ತೆ ಜನರಲ್ಲಿ ಗೊಂದಲ ಉಂಟಾಗಿತ್ತು. ಇದೀಗ ಸ್ವತಃ ಸಚಿವೆ Lakshmi hebbalkar ಅವರು ನವೆಂಬರ್ ಹತ್ತನೇ ತಾರೀಕಿನಿಂದ ಹದಿನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಹಣವು ಮಹಿಳೆಯರ ಅಕೌಂಟಿಗೆ ಜಮೆಯಾಗುತ್ತದೆ ಎಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಹಲವಾರು ಮಹಿಳೆಯರ ಅಕೌಂಟಿಗೆ ಹದಿನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಹಣ ಜಮೆಯಾಗುತ್ತಿದೆ. ಅಷ್ಟೇ ಅಲ್ಲ, ಯಾರ ಯಾರಿಗೆಲ್ಲ ಕಳೆದ ಬಾರಿ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಕಂತಿನ ಹಣ ಸಿಕ್ಕಿಲ್ಲವೋ ಅವರಿಗೂ ಕೂಡ ಈ ಈ ತಿಂಗಳು ಟೋಟಲಾಗಿ ಆರು ಸಾವಿರ ರೂಪಾಯಿಗಳು ಅವರ ಅಕೌಂಟಿನಲ್ಲಿ ಜಮೆಯಾಗಲಿದೆ ಎಂದು ಸ್ವತಃ Lakshmi hebbalkar ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಯಾರಿಗೆಲ್ಲ ಹದಿನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಹಣ ಸಿಕ್ಕಿದೆಯೋ ಅವರೆಲ್ಲ ಕಮೆಂಟಿನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.